ನಮಸ್ಕಾರ, CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಸರೋಜ ಅರಳಿ ಮಾಡುವ ಹಾರ್ದಿಕ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಮೇ 7ಕ್ಕೆ ಚುನಾವಣೆ, ಲೋಕಸಮರಕ್ಕೆ ಜಿಲ್ಲಾಡಳಿತದ ಭರ್ಜರಿ ಸಿದ್ಧತೆ, ಮತ ಚಲಾಯಿಸುವ ಹಕ್ಕು ಪಡೆದ 18,45,000 ಮತದಾರರು ಗೋವಿಂದ ರೆಡ್ಡಿ. 50,000ಕ್ಕೂ ಹೆಚ್ಚಿನ ಹಣ ಸಾರ್ವಜನಿಕರು ಇಟ್ಟುಕೊಂಡರೆ ಸೂಕ್ತ ದಾಖಲಾತಿ ಅಗತ್ಯ ಗೋವಿಂದ ರೆಡ್ಡಿ. ಜಿಲ್ಲೆಯ 18 ಕಡೆ ಚೆಕ್ ಪೋಸ್ಟ್, ಚುನಾವಣೆ ದಾಂಧಲೆ ಮಾಡಿದರೆ ಗಡಿಪಾರು ಚನ್ನಬಸವಣ್ಣ SL. ಸಿಡಿಲು ಬಡಿದು 2 ಹಸುಗಳು ಸಾವು ಹಾಗೂ ಆಯುಧಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ತೆಗೆದುಕೊಂಡು ಹೋಗುವುದಕ್ಕೆ ನಿಷೇಧ ಗೋವಿಂದ ರೆಡ್ಡಿ. ವಾರ್ತೆಗಳ ವಿವರ. ಬರುವ ಮೇ 7ರಂದು ನಡೆಯಲಿರುವ ಬೀದರ್ ಲೋಕಸಭಾ ಕ್ಷೇತ್ರದ ಚುನಾವಣೆಗಾಗಿ ಜಿಲ್ಲಾಡಳಿತ ಎಲ್ಲ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಚುನಾವಣೆ ಮುಕ್ತ, ನ್ಯಾಯಸಮ್ಮತ, ನಿಷ್ಪಕ್ಷಪಾತ ಹಾಗೂ ಪಾರದರ್ಶಕವಾಗಿ ನಡೆಸಲಾಗುವುದು ಎಂದು ಜಿಲ್ಲಾ ಚುನಾವಣಾ ಅಧಿಕಾರಿಗಳಾದ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ತಿಳಿಸಿದರು. ಭಾನುವಾರ ತಮ್ಮ ಕಚೇರಿಯಲ್ಲಿ ನಡೆಸಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚುನಾವಣೆ ಘೋಷಣೆ ಬೆನ್ನಲ್ಲೇ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುತ್ತದೆ. ಚುನಾವಣಾ ಆಯೋಗದ ನಿರ್ದೇಶನ ಮಾರ್ಗಸೂಚಿಗಳಂತೆ ಕಟ್ಟುನಿಟ್ಟಾಗಿ ನೀತಿ ಸಂಹಿತೆಯನ್ನು ಜಾರಿಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ. ಇಡೀ ಚುನಾವಣೆ ಪ್ರಕ್ರಿಯೆ ಶಾಂತ ಹಾಗೂ ಸುವ್ಯವಸ್ಥೆ ನಡೆಸಲು ಜಿಲ್ಲಾಡಳಿತ ತಂಡ ಸನ್ನದ್ಧಾಗಿದೆ ಎಂದರು. ಚುನಾವಣೆಗಾಗಿ ಏಪ್ರಿಲ್ 12ರಂದು ಅಧಿಸೂಚನೆ ಹೊರಡಿಸಲಾಗುತ್ತಿದ್ದು, ಆ ದಿನದಿಂದಲೇ ನಾಮಪತ್ರಿಕೆ ಪ್ರಾರಂಭವಾಗಲಿದೆ. ಏಪ್ರಿಲ್ 19ರಂದು ನಾಮಪತ್ರ ಸಲ್ಲಿಕೆ ಕೊನೆಯ ದಿನವಿದೆ. ಏಪ್ರಿಲ್ 20ರಂದು ನಾಮಪತ್ರ ಪರಿಶೀಲನೆ ನಡೆಯಲಿದೆ. ನಾಮಪತ್ರ ವಾಪಸು ಪಡೆಯಲು ಏಪ್ರಿಲ್ 22 ಕೊನೆಯ ದಿನವಾಗಿರುತ್ತದೆ. ಮೇ 7ರಂದು ಮತದಾನ ನಡೆಯಲಿದೆ. ಜೂನ್ 4ರಂದು ಮತ ಎಣಿಕೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಬೀದರ್ ಜಿಲ್ಲೆಯ 6 ವಿಧಾನಸಭಾ ಕ್ಷೇತ್ರದ ಚುನಾವಣೆ ಎಲ್ಲ ಪ್ರಕ್ರಿಯೆಗಳು ಹಾಗೂ ನೀತಿ ಸಂಹಿತೆ ಬೀದರ್ ಜಿಲ್ಲಾಡಳಿತ ನೋಡಿಕೊಳ್ಳುವುದು, ಆಳಂದ್, ಚಿಂಚೋಳಿ ವಿಧಾನಸಭಾ ಕ್ಷೇತ್ರಗಳ ಕಲಬುರಗಿ ಜಿಲ್ಲಾಡಳಿತವೆಂದು ಸ್ಪಷ್ಟಪಡಿಸಿದರು. ಬೀದರ್ ಲೋಕಸಭಾ ಕ್ಷೇತ್ರದ ಒಟ್ಟು 8 ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 18,45,429 ಮತದಾರರಿದ್ದಾರೆ. ಈ ಪೈಕಿ 9,49,404 ಪುರುಷ ಹಾಗೂ 8,59,931 ಮಹಿಳಾ ಮತದಾರರು ಮತ ಚಲಾಯಿಸುವ ಹಕ್ಕನ್ನು ಪಡೆದಿದ್ದಾರೆ ಎಂದು ಹೇಳಿದರು. ಹುಮನಾಬಾದ್ ವಿಧಾನಸಭಾ ಕ್ಷೇತ್ರದಲ್ಲಿ 2,50,975, ಬಸವಕಲ್ಯಾಣ 2,33,168, ಬೀದರ್ ದಕ್ಷಿಣ 2,90,014, ಬೀದರ್ ಉತ್ತರ 2,33,168, ಭಾಲ್ಕಿ 2,34,408, ಔರಾದ್ 2,23,757, ಚಿಂಚೋಳಿ 2,35,008, ಆಳಂದ್ 2,41,478 ಮತದಾರರು ಇದ್ದಾರೆ. 22,110 ವಿಕಲಚೇತನರು ಹಾಗೂ 14,548 ಮತದಾರರು 85 ವರ್ಷಕ್ಕಿಂತ ಮೇಲ್ಪಟ್ಟವರಿದ್ದಾರೆ ಎಂದು ತಿಳಿಸಿದರು. ಒಟ್ಟು 2024 ಮತಗಟ್ಟೆಗಳಲ್ಲಿ ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ 278, ಹುಮನಾಬಾದ್ 255, ಬೀದರ್ ದಕ್ಷಿಣ 229, ಬೀದರ್ ಉತ್ತರ 248, ಭಾಲ್ಕಿ 263, ಔರಾದ್ 255, ಚಿಂಚೋಳಿ 242, ಆಳಂದ ಕ್ಷೇತ್ರದಲ್ಲಿ 254 ಮತಗಟ್ಟೆಗಳನ್ನು ಸ್ಥಾಪಿಸಲಾಗುವುದು ಎಂದು ತಿಳಿಸಿದರು. ಮತಗಟ್ಟೆ ಸಿಬ್ಬಂದಿಗೆ ತರಬೇತಿ, ವಿದ್ಯುನ್ಮಾನ ಮತಯಂತ್ರಗಳು ಸೇರಿ ಎಲ್ಲ ಅಗತ್ಯ ತಯಾರಿ ಮಾಡಿಕೊಳ್ಳಲಾಗುತ್ತದೆ ಎಂದರು. 18 ವರ್ಷ ತುಂಬಿದವರ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರು ನೋಂದಾಯಿಸಿಕೊಳ್ಳುವುದಕ್ಕೆ ಏಪ್ರಿಲ್ 8ರವರೆಗೆ ಅವಕಾಶವಿದೆ. 18 ವರ್ಷ ತುಂಬಿದವರು ಮತದಾನ ಮಾಡುವ ಹಕ್ಕು ಪಡೆದಿರುತ್ತಾರೆ. ಆದುದರಿಂದ ಹೆಚ್ಚಿನ ಯುವಕರು ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಲು ಅರ್ಜಿ ಸಲ್ಲಿಸುವಂತೆ ಮನವಿ ಮಾಡಿದರು. ಈ ಅವಧಿಯಲ್ಲಿ ಹೆಸರು ತಿದ್ದುಪಡಿದ ಮತದಾರರ ಪಟ್ಟಿಯಲ್ಲಿ ಹೆಸರು ಕೈಬಿಟ್ಟರೆ ಹಾಗೂ ಹೊಸದಾಗಿ ಮತದಾರರ ಪಟ್ಟಿಯಲ್ಲಿ ಅರ್ಜಿ ಸಲ್ಲಿಸಿ ಹೆಸರು ಸೇರಿಸಿಕೊಳ್ಳಬಹುದಾಗಿದೆ ಎಂದರು. ಜಿಲ್ಲೆಯ ಒಟ್ಟು ಮತದಾರರ ಸಂಖ್ಯೆ ಸದ್ಯ ಇರುವುದು ಜನವರಿ 22ರವರೆಗೆ ಮಾತ್ರ ಎಂದು ಜಿಲ್ಲಾ ಚುನಾವಣಾ ಅಧಿಕಾರಿ ಗೋವಿಂದ ರೆಡ್ಡಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸಣ್ಣ ಲಂಗೋಟಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ ಅವರು ಇದ್ದರು.
12ನೇ ತಾರೀಕಿನಿಂದ 19ರ ತನಕ ನಾಮಪತ್ರ ತಗೋತೈತಿ. 19 ನಾಮಪತ್ರ ಸಲ್ಲಿಕೆ ಕೊನೆಯ ದಿನ. 20ನೇ ತಾರೀಕು ಸ್ಕ್ರೂಟ್ನಿ. ಸೊ 22ಕ್ಕೆ ನಾಮಪತ್ರಗಳನ್ನು ಹಿಂಪಡೆಯಲಿಕ್ಕೆ ಕೊನೆಯ ದಿನ. ಇನ್ನು ಮೇ 7 ಮತದಾನ ದಿನಾಂಕ. ರೆಡಿಮೇಡ್ ಇದೆ, ನಾವೇನು ಬಹುಶಃ ಎಕ್ಸ್ಪ್ಲನೇಷನ್ ಮಾಡೋದು ಭಾಳ ಇಲ್ಲ. ಸೊ ತಮಗೆ ಗೊತ್ತಿದ್ದಂಗೆ ಚಿಂಚೋಳಿ ಮತ್ತು ಆಳಂದ ಕಲಬುರಗಿ ಜಿಲ್ಲೆ ಎರಡೂ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳು ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾವೆ. ಸೊ ನಮ್ಮ ಜಿಲ್ಲೆಯಲ್ಲಿ 6 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 1528 ಪೋಲಿಂಗ್ ಬೂತ್ ಅದಾವೆ. ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ಗೆ 1504 ಇದ್ದವು, ಈಗ 24 ಜಾಸ್ತಿ ಆಗ್ಯಾವ. ಸೊ 1528 ಪೋಲಿಂಗ್ ಬೂತ್ಸು. ಸೊ ಮೇಲ್ ವೋಟರ್ಸ್ ನಂಬರನ್ನು ಕೊಟ್ಟಿದ್ದೀವಿ 7,19,677. ಮಹಿಳಾ ಮತದಾರರು 6,80,721. ಸೊ ಟ್ರಾನ್ಸ್ಜೆಂಡರ್ಸ್ ಅಥವಾ ನಾವು ಅದರ್ಸ್ ಅಂತ ಏನು ಕರಿತೀವಿ 45. 22 ಜನವರಿಗೆ ನಮ್ಮದು ವೋಟರ್ ಲಿಸ್ಟ್ ಪಬ್ಲಿಷ್ ಆಗಿದೆ. 22 ಜನವರಿಯಿಂದ ಈಗಲೂ ಮತದಾರ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸಲಿಕ್ಕೆ ಕಂಟಿನ್ಯೂಸ್ ಅಪ್ಲಿಕೇಶನ್ ಬರ್ತಾ ಇದ್ದಾವೆ. ಅದಕ್ಕೆ ನಾವು ಕಂಟಿನ್ಯೂಸ್ ಅಪ್ಡೇಷನ್ ಅಂತ ಕರಿತೀವಿ. ಸೊ ಏಪ್ರಿಲ್ 8ನೇ ತಾರೀಕಿನವರೆಗೂ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸ್ಕೊಳ್ಳಿಕ್ಕೆ ಅಪ್ಲಿಕೇಶನ್ ಕೊಡಲಿಕ್ಕೆ ಟೈಮ್ ಇದೆ, ಏಪ್ರಿಲ್ 8ನೇ ತಾರೀಕು. ಇದು ತಾವು ದಯಮಾಡಿ ಸ್ವಲ್ಪ ಇವತ್ತು ನಾಳೆ ತಮ್ಮದು ನ್ಯೂಸ್ ಪೇಪರಲ್ಲಿ ಸ್ವಲ್ಪ ಚೆನ್ನಾಗಿ ಕವರ್ ಮಾಡಬೇಕು. ಏಪ್ರಿಲ್ 8ನೇ ತಾರೀಕು ಸಾಯಂಕಾಲ 5 ಗಂಟೆವರೆಗೂ ಸಹ ಮತದಾರ ಪಟ್ಟಿಯಲ್ಲಿ ಹೆಸರನ್ನು ಸೇರಿಸ್ಕೊಳ್ಳಿಕ್ಕೆ ಅಪ್ಲಿಕೇಶನ್ ಕೊಡಲಿಕ್ಕೆ ಅವಕಾಶ ಇದೆ. ಅವ್ರು ಆನ್ಲೈನ್ದಲ್ಲಾದ್ರೂ ಹಾಕ್ಬೋದು, ನಮ್ಮ BLOಗಾದ್ರು ಕೊಡ್ಬೋದು, ತಹಶೀಲ್ದಾರ್ಗಾದ್ರೂ ಕೊಡ್ಬೋದು.
So 10 days before last day fixed for nomination ಅಂತಿದೆ. ಲಾಸ್ಟ್ ಡೇ ಫಿಕ್ಸ್ಡ್ 19ನೇ ತಾರೀಕು ಇರೋದ್ರಿಂದ ಅದಕ್ಕಿಂತ 10 ದಿವಸ ಮೊದಲು ಅವನು ಕೊಟ್ಟಿರಬೇಕು. 8ನೇ ತಾರೀಕು ಸಾಯಂಕಾಲ 8 ಗಂಟೆ ತನಕ ಕೊಡ್ಬೋದು. ಅದನ್ನು ವೆರಿಫೈ ಮಾಡಲಿಕ್ಕೆ ನಮಗೆ 10 ಡೇಸ್ ಟೈಮ್ ಇರ್ತೈತಿ. ಸೊ ಅದನ್ನು ಸೇರಿಸ್ಕೊಂಡೇ ವೋಟರ್ ಲಿಸ್ಟ್ ಎಡಿಷ್ನಲ್ ಒಂದು ವೋಟರ್ ಲಿಸ್ಟ್ ಸೇರಿಸಿ ಪಬ್ಲಿಷ್ ಆಗ್ತೈತಿ. ಸಾಯಂಕಾಲ 8ನೇ ತಾರೀಕು, ಏಪ್ರಿಲ್ 8ನೇ ತಾರೀಕಿನ ಸಾಯಂಕಾಲ 5 ಗಂಟೆವರೆಗೂ ಅವರು ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ. ಯಾರಾದರೂ ಹೆಸರು ಕೈ ಬಿಟ್ಟು ಹೋಗೈತಿ ಅಥವಾ ಡಿಲೀಟ್ ಆಗೈತಿ ಅಂತಂದರೆ ಮತದಾರ ಪಟ್ಟಿ ನಮ್ಮದು BLO ಅಂತೇಳಿದೆ, ಬೂತ್ ಲೆವೆಲ್ ಆಫೀಸರ್ ಅಂತೇಳಿ, ಅಥವಾ ಆನ್ಲೈನಲ್ಲಿ ಯಾರು ಚೆಕ್ ಮಾಡ್ಕೋಬೋದು, ಇಲ್ಲ ತಹಶೀಲ್ದಾರ್ ಆಫೀಸ್ನಲ್ಲಿದೆ. ಮತದಾರ ಪಟ್ಟಿಯಲ್ಲಿ ಹೆಸರು ಕೈ ಬಿಟ್ಟೈತಿ ಅಥವಾ ಸೇರಿಲ್ಲ ಅಂತಂದರೆ ಈಗಲೂ ಸಹ ಹೆಸರು ಸೇರಿಸ್ಕೊಳ್ಳಿಕ್ಕೆ ಏಪ್ರಿಲ್ 8ನೇ ತಾರೀಕಿನವರೆಗೆ ಅವಕಾಶ ಇದೆ. ಕರೆಕ್ಷನ್ಸ್ ಇದೆ. ಈಗ ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತು ಏನಾರ ಕರೆಕ್ಷನ್ಸ್ ಇದ್ದು ಅಂದರೆ ಕರೆಕ್ಷನ್ ಮಾಡ್ಕೋಬೋದು. ಸೊ ಏಪ್ರಿಲ್ 8ನೇ ತಾರೀಕಿನವರೆಗೆ ಅವಕಾಶ ಇದೆ. ಇನ್ನು ನಮ್ಮದು ಕಲಬುರಗಿದ ಎರಡು ಮತಕ್ಷೇತ್ರಗಳನ್ನು ಸೇರಿಸಿದರೆ ಒಟ್ಟು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 2024 ಪೋಲಿಂಗ್ ಬೂತ್ಸ್ ಆಗ್ತವೆ. ಒಟ್ಟು ನಮ್ಮ ಬೀದರ್ ಲೋಕಸಭಾ ಮತಕ್ಷೇತ್ರಕ್ಕೆ 18,45,429 ವೋಟರ್ಸ್ ಅದರ. ಇದರಲ್ಲಿ ಕಂಟಿನ್ಯೂಸ್ ಅಪ್ಡೇಷನ್, ವೋಟರ್ಸ್ ಎಡಿಷನ್ ಆದ ಕೂಡಲೇ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಇನ್ನು ನೆಕ್ಸ್ಟ್ ಪೇಜ್ನಲ್ಲಿ ಸೊ 1000 ಪುರುಷರಿಗೆ ಎಷ್ಟು ಜನ ಮಹಿಳೆಯರು ವೋಟರ್ ಲಿಸ್ಟ್ನಲ್ಲಿ ಅದರ ಅನ್ನೋದು ಮಾಹಿತಿಯನ್ನು ಕೊಟ್ಟಿದ್ವಿ. ನಮ್ಮ 6 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎವರೇಜ್ 1000 ಗಂಡು ಮಕ್ಕಳಿಗೆ 946 ಹೆಣ್ಮಕ್ಳು ವೋಟರ್ ಲಿಸ್ಟ್ನಲ್ಲಿ ಅದರ. ಸೊ ಕಲಬುರಗಿಯಲ್ಲಿನೂ ಸೇಮ್ 946 ಅದರ. ಸೊ ನಮ್ಮದು ಸೆನ್ಸಸ್ ಪ್ರಕಾರ 956, 1000 ಗಂಡು ಮಕ್ಕಳಿಗೆ 956 ಜನ ಹೆಣ್ಮಕ್ಳು ಅದರ. ಸೊ ನಮ್ಮ ವೋಟರ್ ಲಿಸ್ಟ್ನಲ್ಲಿ 946 ಇದೆ. ಕಳೆದ ಅಸೆಂಬ್ಲಿ ಎಲೆಕ್ಷನ್ದಲ್ಲಿ ಇದು 933 ಇತ್ತು. ಸೊ ಯಾರ್ಯಾರು ಬಿಟ್ಟು ಹೋಗ್ಯಾರ ಅವೆಲ್ಲವನ್ನು ನಾವು ಈ ಸಲ ಸೇರಿಸಿದ್ರಿಂದ 946 ಮಹಿಳೆಯರು 1000 ಗಂಡು ಮಕ್ಕಳಿಗೆ ನಮ್ಮ ವೋಟರ್ ಲಿಸ್ಟ್ನಲ್ಲಿ ಅದಾರ.
ದಾಖಲೆ ಇಲ್ಲದೆ ಸಾರ್ವಜನಿಕರು 50,000 ರೂಪಾಯಿವರೆಗೆ ಹಣ ಇಟ್ಟುಕೊಳ್ಳಬಹುದು. ಇದಕ್ಕಿಂತ ಹೆಚ್ಚಿನ ಹಣವಿದ್ದರೆ ಕಡ್ಡಾಯ ಸೂಕ್ತ ದಾಖಲಾತಿ ತೋರಿಸಬೇಕು. ಇಲ್ಲದಿದ್ದರೆ ಈ ಹಣವನ್ನು ಜಪ್ತಿ ಮಾಡಿ ಪ್ರಕರಣ ದಾಖಲಿಸಲಾಗುತ್ತದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಗೋವಿಂದ ರೆಡ್ಡಿ ತಿಳಿಸಿದರು. ಭಾನುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೀತಿ ಸಂಹಿತೆ ಕಟ್ಟುನಿಟ್ಟಿನಿಂದ ಅನುಷ್ಠಾನಕ್ಕೆ ತರಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಚುನಾವಣೆ ಸಾರ್ವಜನಿಕ ಸಭೆ ಸಂದರ್ಭದಲ್ಲಿ ಊಟೋಪಚಾರ ಮಾಡುವುದಕ್ಕೆ ಅವಕಾಶ ಇಲ್ಲ, ಕೇವಲ ನೀರು ಹಾಗೂ ಮಜ್ಜಿಗೆ ವಿತರಣೆ ಮಾಡಬಹುದು ಎಂದು ತಿಳಿಸಿದರು. ಲೋಕಸಭಾ ಅಭ್ಯರ್ಥಿ ಖರ್ಚು ವೆಚ್ಚದ ಮಿತಿ 95 ಲಕ್ಷ ರೂಪಾಯಿ ಇದೆ. ಈ ಖರ್ಚು ವೆಚ್ಚದ ವಿವರ ಆಯೋಗ ಮಾರ್ಗಸೂಚಿ ಪ್ರಕಾರ ಅಭ್ಯರ್ಥಿಗಳು ಸಲ್ಲಿಸಬೇಕು. ಎಲ್ಲಿಯೂ ಕಟೌಟ್, ಬ್ಯಾನರ್ ಅಂಟಿಸುವಂತಿಲ್ಲ. ಸಾರ್ವಜನಿಕ ಸಭೆ ಸಂದರ್ಭದಲ್ಲಿ ಅನುಮತಿ ಪಡೆದಷ್ಟು ಕಟೌಟ್, ಬ್ಯಾನರ್ಗಳನ್ನು ಕಾರ್ಯಕ್ರಮ 1 ಗಂಟೆ ಮುಂಚಿತ ಹಾಗೂ ಕಾರ್ಯಕ್ರಮ ಮುಗಿದ 1 ಗಂಟೆಯವರೆಗೆ ಮಾತ್ರ ಅವಕಾಶ ಕೊಡಲಾಗುವುದು ಎಂದು ಸ್ಪಷ್ಟಪಡಿಸಿದರು. ಈ ಬಾರಿ ಪ್ರಚಾರಕ್ಕಾಗಿ ಬಳಸುವ ಬೈಕುಗಳಿಗೂ ಅನುಮತಿ ಪಡೆಯಬೇಕು. ಗರಿಷ್ಠ 10 ಬೈಕುಗಳಿಗೆ ಅನುಮತಿ ಇರುತ್ತದೆ ಎಂದು ತಿಳಿಸಿದರು. ವಿದ್ಯುನ್ಮಾನ ಮಾಧ್ಯಮಗಳಿಗೆ ಅಭ್ಯರ್ಥಿಗಳು ಜಾಹೀರಾತು ಕೊಡಬೇಕಾದರೆ ಕಡ್ಡಾಯವಾಗಿ MCMC ಅಧಿಕಾರಿಯಿಂದ ಪ್ರೆಷರ್ ಸರ್ಟಿಫಿಕೇಶನ್ ಪಡೆಯಬೇಕು. ಮತದಾನ ಪೂರ್ವ 48 ಗಂಟೆಗಳ ಮುಂಚೆ ಅಭ್ಯರ್ಥಿಗಳು ದಿನಪತ್ರಿಕೆಯಲ್ಲಿ ಜಾಹೀರಾತು ನೀಡಬೇಕಾದರೆ ಪೂರ್ವ ಪ್ರಮಾಣೀಕರಣ ಪತ್ರವನ್ನು ಪಡೆಯಬೇಕೆಂದು ತಿಳಿಸಿದರು.
ಬ್ಯಾಂಕ್ನವರು ಒಂದು ಕಡೆಯಿಂದ ಇನ್ನೊಂದು ಕಡೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಕಳಿಸ್ತಾರೆ. ಅವರು ATM ಕಳಿಸ್ತಾರೆ, ಬ್ಯಾಂಕ್ ಟು ಬ್ಯಾಂಕ್ ಕಳಿಸ್ತಾರೆ. ಸೊ ಕಳಿಸ್ಬೇಕಾರೆ ಅವ್ರು ಬ್ಯಾಂಕ್ದವ್ರದ್ದು ಒಂದು QR code generate ಮಾಡ್ತಾರೆ. ಆ QR ಕೋಡು ಕಂಪಲ್ಸರಿ ಅವರು ತಮ್ಮ ಡೋರಿಗೆ ಹಚ್ಕೊಂಡೇ ಟ್ರಾವೆಲ್ ಮಾಡಬೇಕು. ಸೊ ಈಗ ನಮ್ಮಂತಲ್ಲಿ ಏನಿದೆ, ಚೆಕ್ ಪೋಸ್ಟ್ನಲ್ಲಿದ್ದವ್ರಿಗೆ ಪ್ಲಸ್ ಈ ಫ್ಲೈಯಿಂಗ್ ಸ್ಕ್ವಾಡ್ ಅಂತೇಳಿ ನಮ್ಮದು ESMS ಅಂತೇಳಿ ಒಂದು ಸಾಫ್ಟ್ವೇರ್ ಹೊಸದಾಗಿ ಬಂದಿದೆ. ಕೆಳಗಡೆ ಬರೆದು ನೋಡಿ, ಎಲೆಕ್ಷನ್ ಸೀಸರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಒಂದಿದೆ. ಅವರೆಲ್ಲರಿಗೂ ಈಗ ಇನ್ಸ್ಟಾಲ್ ಮಾಡಿ ಕೊಟ್ಟಿವಿ. ಜಸ್ಟ್ ಏನು ಮಾಡ್ತಾನೆ, ನಾವು ಮೊಬೈಲ್ ತೊಗೊಂಡು ಸಪೋಸ್ ಈಗ ರೊಕ್ಕ ಹೊಂಟಿದ್ದು ಗಾಡಿ ಐತೆ ನಮ್ಮದು ಬ್ಯಾಂಕ್ ಅಂತ ಹೇಳಿದ್ರೆ ಅವನಂತೇಳಿ QR code ಕೇಳ್ತಾನೆ. QR code ಇಲ್ಲಾಂದ್ರೆ ಸೀಸ್ ಆಗಿಬಿಡ್ತೈತೆ ಅದು. QR code ಇತ್ತಂದ್ರೆ ಜಸ್ಟ್ ಅದನ್ನು ಆ್ಯಪ್ ಚಾಲು ಮಾಡಿ ಅದನ್ನು ಆ QR ಕೋಡಿಂಗ ಒತ್ತಿ ಬಿಡ್ತಾನೆ ಅಷ್ಟೇ. ಒತ್ತಿದ ಕೂಡಲೇ ಯಾವ ಬ್ಯಾಂಕ್ನಿಂದ ಎಲ್ಲಿಗೆ, ಯಾವ ಟೈಮಿಗೆ, ಎಷ್ಟು ರೊಕ್ಕ, ಡಿನಾಮಿನೇಷನ್ ಸಹ ಹೇಳ್ತೈತಿ. 100 ರುಪೀಸ್ ಎಷ್ಟು, 500 ಎಷ್ಟು, ಯಾವ ಟೈಮಿಗೆ ಡೆಸ್ಟಿನೇಷನ್ ಇದೆ, ಡ್ರೈವರ್ ಹೆಸರು, ಅದ್ರ ಗಾಡಿಯಲ್ಲಿದ್ದರೆ ಎಲ್ಲ ಡೀಟೇಲ್ಸ್ ಬರ್ತೈತಿ. ಆ ಡೀಟೇಲ್ಸ್ ಬಂದರೆ ಗಾಡಿನ ಬಿಟ್ಬಿಡ್ತೀವಿ. ಸಪೋಸ್ ಆ ಡೀಟೇಲ್ಸ್ ಬರಲಿಲ್ಲ, ಒಂದು QR ಕೋಡು ಇರಲಿಲ್ಲ ಅಂದರೆ ಸೀಸ್ ಆಗ್ತೈತಿ. QR ಕೋಡು ಒಂದೊಂದು ಸಲ ಸ್ಕ್ಯಾನ್ ಆಗಲಿಲ್ಲ ಅಂತ ತಿಳ್ಕೊಳ್ರಿ. QR ಕೋಡು ಸ್ಕ್ಯಾನ್ ಆಗಲಿಲ್ಲ ಅಂದರೆ ಸೊ ಸಿಗ್ನಲ್ ಏರಿಯಾಕ್ಕೆ ಕರ್ಕೊಂಡಾದ್ರೆ ಹೋಗಿ ಅದನ್ನು ಸ್ಕ್ಯಾನ್ ಆಗಲೇಬೇಕದು. ಸ್ಕ್ಯಾನ್ ಆಯ್ತಂದರೆ ಬಿಡ್ತೀವಿ. ಸ್ಕ್ಯಾನ್ ಆಗಲಿಲ್ಲ, QR ಕೋಡೇ ಇರಲಿಲ್ಲಪ್ಪ ಅಂತಂದ್ರೆ ಎಂಟೈರ್ ಬ್ಯಾಂಕ್ದ ಅಮೌಂಟು ಸೀಸ್ ಆಗ್ತೈತಿ. ಅದು ಇನ್ಕಮ್ ಟ್ಯಾಕ್ಸಿಗೆ ಹ್ಯಾಂಡ್ ಓವರ್ ಆಗುತ್ತೆ. Any amount more than 10 lakhs ನಾವು ಸೀಸ್ ಮಾಡೀವಿ ಫ್ಲೈಯಿಂಗ್ ಸ್ಕ್ವಾಡ್ ಅಥವಾ ಚೆಕ್ ಪೋಸ್ಟ್ ಅಂತ, ಅದು ಇನ್ಕಮ್ ಟ್ಯಾಕ್ಸಿಗೆ ಹ್ಯಾಂಡ್ ಓವರ್ ಆಗ್ತೈತಿ ಎನ್ಕ್ವೈರಿಗೆ. ಸೊ ನಾವು ಬ್ಯಾಂಕರ್ಸ್ಗೂ ಮೀಟಿಂಗ್ ಕರೆದ್ವಿ, ಎಲ್ಲ ಬ್ಯಾಂಕರ್ಸ್ಗೆ ಇದನ್ನು ಟ್ರೈನಿಂಗ್ ಸಹ ಕೊಟ್ಟಿವಿ. ಸೊ ಅವ್ರು ಏನೋ ಟ್ರಾನ್ಸಾಕ್ಷನ್ಸ್ ಮಾಡ್ಬೇಕಾರೆ QR code ಅವ್ರಿಗೊಂದು ಆ್ಯಪ್ ಇದೆ, ಆ ಆ್ಯಪ್ನಲ್ಲಿ ಜನ್ರೇಟ್ ಮಾಡಿ ಅದನ್ನು ಕಳಿಸ್ತಾರೆ ಅವರು. ಸೊ ಈಗ ನಮ್ಮದು ಜಾಬ್ ಈಜಿ ಇದೆ. ಸೊ ಯಾವುದೇ ವೆಹಿಕಲ್ ಇತ್ತಪ್ಪ ಅಂತಂದ್ರೆ, ಬ್ಯಾಂಕ್ದಪ್ಪ ಅಂತಂದ್ರೆ ನಮ್ಗೆ ಅದು ಸ್ಕ್ಯಾನ್ ಆಗಲೇಬೇಕು.
ಕಳೆದ ಬಾರಿ ಕೆಲವೊಂದು ಕಡೆ ತಾವೆಲ್ಲ ನೋಡಿದ್ರೆ ರಾಜ್ಯಾದ್ಯಂತ ಏನಂದರೆ ಈ ಬ್ಯಾಂಕ್ದೇನು ATMಗೆ ಹಣ ಒಯ್ಯುವಂಥ ವೆಹಿಕಲ್ಗಳದ್ದು ಕೆಲವೊಂದು ಸರಿ ಅವ್ರದ್ದು ಡಾಕ್ಯುಮೆಂಟ್ ಸರಿ ಇರಲಿಲ್ಲ, ಇದ್ರಲ್ಲ ಅನ್ನುವಂಥದ್ದನ್ನು ಕೂಡ ಪರಿಶೀಲನೆಗೆ ಲಾಸ್ಟ್ ಟೈಮ್ ಸೀಜರ್ ಆಗಿದೆ. ಸೊ ಅದನ್ನು ಏನಂದರೆ ಫುಲ್ ಪ್ರೂಫ್ ಮಾಡೋ ಸಲುವಾಗಿ ಈ ಸಿಸ್ಟಮ್ ಈ ಸಾರಿ ತಂದಿದ್ದಾರೆ. 18 ಒಂದು ಕಾನ್ಸ್ಟಿಟ್ಯೂಯೆನ್ಸಿಗೆ 3, ಸೊ 6 ಕಾನ್ಸ್ಟಿಟ್ಯೂಯೆನ್ಸಿ ನಮ್ಮ ಜಿಲ್ಲೆನಲ್ಲಿರೋದ್ರಿಂದ 6 ಮೂರಲೆ 18, 18 ಚೆಕ್ ಪೋಸ್ಟ್ಗಳನ್ನು ಎಲ್ಲ ಚೆಕ್ ಪೋಸ್ಟಿಗೂ 2 CCTV ಇರ್ತದೆ.
2
ಇನ್ ಆ್ಯಂಡ್ ಎಕ್ಸಿಟ್ ಕವರ್ ಆಗೋ ಥರ ಮಾಡಲಾಗ್ತದೆ.
ಎರಡು direction, night vision with high resolution cameras ಅದಾವೆ. ನೀವು ಇದನ್ನು ಮಾಡಿದರೆ ನಂಬರ್ ಗಿಂಬರ್ A to Z ರೊಕ್ಕ ಎಣಿಸ್ತಿದ್ರೆ ಅದ್ರ ನಂಬರ್ ಸಹ ಕಾಣ್ತಾವೆ.
ಆಮೇಲೆ ಇದನ್ನು ಮಾಡಿದ್ದೀವಿ ಏನಂತಂದರೆ ಯಾರು ಇದನ್ನು ಹೈಲೈಟ್ ಮಾಡಿಬೇಕಾ ನೀವು ಏನಂದರೆ ಚೆಕ್ ಪೋಸ್ಟಲ್ಲಿ ಏನು ಸಿಬ್ಬಂದಿ ಕೆಲಸ ಮಾಡ್ತಾರೆ ಕಂಪಲ್ಸರಿ ಅವರು ಬಂದಾಗ ಏನಂದರೆ ಅವ್ರ ಜೇಬಲ್ಲಿ ಏನು ಹಣ ಇದೆ ಅನ್ನುವಂಥದ್ದನ್ನು ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಲೇಬೇಕು, ಕಡ್ಡಾಯ ಮಾಡಿದ್ವಿ ಅದನ್ನು.
ಸೊ ಅದಕ್ಕೋಸ್ಕರ
ನಮ್ಮವರು
ನಮ್ಮವರು ಯಾಕೆ ಅಂತಂದರೆ ನಮಗೆ ಅಲ್ಲಿ ಯಾವುದೇ ಥರದ ಕಂಪ್ಲೇಂಟ್ಸ್ ಬರಬಾರ್ದು. ಏನಂತಾರೆ, ಹೋಗು ಬರುವಂಥ ವೆಹಿಕಲ್ಗೆ ಏನಾದರೂ ಅನ್ನೆಸೆಸರಿಯಾಗಿ ಏನಾದರೂ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದಾಗಲಿ, ಕರಪ್ಷನ್ ಆಗಲಿ, ಇನ್ನೊಂದು ಏನಂದರೆ ಆ ಥರದ್ದು ಬರಬಾರ್ದು ಅಂಥೇಳಿ ಪಾರದರ್ಶಕತೆ ಇಡೋ ಸಲುವಾಗಿ ಯಾರು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ ಚೆಕ್ ಪೋಸ್ಟಲ್ಲಿ, ಅವ್ರು ಏನು ಶಿಫ್ಟ್ ಬಂದ ತಕ್ಷಣ ಫಸ್ಟು ರಿಜಿಸ್ಟ್ರಲ್ಲಿ ಅವ್ರ ಜೇಬಲ್ಲಿ ಏನು ಹಣ ಇದೆ ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ಎಂಟ್ರಿ ಮಾಡಿ ಬರೆದಿಡಬೇಕು. ಅಕಸ್ಮಾತ್ ನಾವು ಹೋಗಿ ಚೆಕ್ ಮಾಡಿದಾಗ ಏನಾದ್ರು ಅದಕ್ಕೆ ವ್ಯತ್ಯಾಸ ಕಂಡು ಬಂದರೆ, ಜಾಸ್ತಿ ಏನಾದ್ರು ಕಂಡು ಬಂದರೆ then ನಾವು ಡಿಸಿಪ್ಲಿನರಿ ಆ್ಯಕ್ಷನ್ ತಗೋತೀವಿ.
ಆದ್ರೆ ಅದನ್ನು ಪ್ರಚಾರ ವೇದಿಕೆಯನ್ನಾಗಿ ಬಳಸ್ಕೊಳ್ಳಂಗಿಲ್ಲ. ಇಲ್ಲ ಇಲ್ಲ ಇಲ್ಲ, ದರ್ಶನ ಓಟ್ ಹಾಕ್ರಿ ಅಂತ ಕೇಳಂಗಿಲ್ಲ.
ಹಂಗಲ್ಲ, ಅಲ್ಲಿ ಹೋಗ್ಬಿಟ್ಟು ನನಗೆ ಅಪೀಲ್ ಮಾಡೋದು, ಏ ಹಂಗಲ್ಲ, ವಿಶ್ ಮಾಡೋದು ಬೇರೆ.
ಹಂಗಲ್ಲ, ನೀವು ವಿಶ್ ಮಾಡೋದು ಬೇಡ, ಅಲ್ಲಿ ಹೋಗಿ ನೀವು ನನಗೆ ಓಟ್ ಹಾಕ್ರಿ ಅಂತೇಳಿ ಕೇಳಂಗಿಲ್ಲ. ನೀವು ಹೋಗಿ ದರ್ಶನ ತೊಗೊಂಡು ಬರ್ಬೋದು. That is ಪೂಜೆ ಸ್ಥಳ, ಭಕ್ತಿದು ಇದಿರ್ತೈತಲ್ಲ, ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಆದ್ರೆ ಅಲ್ಲಿ ಹೋಗಿ ತನ್ನ ಪಕ್ಷದ ಬಗ್ಗೆ ಆಗಲಿ, ಕ್ಯಾಂಡಿಡೇಟ್ ಬಗ್ಗೆ ಆಗಲಿ, ಯಾರ ಜೊತೆ ಆಗಲಿ ಮಾತಾಡಂಗಿಲ್ಲ. ಹೇಳಿಲ್ಲ. ಅವರು ಎಲ್ಲೆಲ್ಲಿ ಪರ್ಮಿಷನ್ ತೊಗೊಂಡಿರ್ತಾರಲ್ಲ, ಸಭೆ, ಸಮಾರಂಭ, ಪ್ರೊಸೆಷನ್, ರ್ಯಾಲಿ ಏನಾರು ಪರ್ಮಿಷನ್ ತೊಗೊಂಡಿರ್ತಾರಲ್ಲ, ಅದ್ರದ್ದು ನಮ್ಮದು ವಿಡಿಯೋ ಕ್ಯಾಮ್ರಾ ಇರ್ತಾವೆ.
ಅಲ್ಲಿ ನಾವು ಮಾಡಿ
ಅದೇ ಆ ಟೈಮ್ ಬಿಟ್ಟು ಬೇರೆ ಟೈಮ್ ಅವರು ಮನೆ ಮನೆ ಒಳಗೆ ಪ್ರಚಾರ ಮಾಡ್ತಾರೆ, ಅಲ್ಲಿ ಕುಂತಿರ್ತಾರೆ, ಅಲ್ಲಿ ಅಡ್ಡಾಡ್ತಾರೆ. ಅದನ್ನು ನಾವು ಕಂಟಿನ್ಯೂಸ್ 24 ಅವರ್ಸ್ ಕವರ್ ಮಾಡಲ್ಲ.
ಅದಕ್ಕಂತಾನೆ ಸಿ ವಿಜಿಲ್ ಇದೆ,
ತೆಗಿಲಿಲ್ಲ ಅಂದ್ರೆ ನಾವು ಕೇಸ್ ಬುಕ್ ಮಾಡ್ತೀವಿ. ಆ ಜಾಗ ಪ್ರೆಮಿಸಸ್ದಲ್ಲಿ ಅಷ್ಟೇ, ರೋಡಿಗೆ ಅಪ್ರೋಚ್ ರೋಡಿಗೆಲ್ಲ, ಹೋಗೋ ಬರೋ ರೋಡಿಗೆಲ್ಲ.
ಫಂಕ್ಷನ್ ನಡೆಯೋ ಪ್ರಿಮೈಸಸ್ ಅಲ್ಲಿ ಮಾತ್ರ.
ಅವರು ಎಟ್ಟಾದ್ರೂ ಹಾಕ್ಕೊಳ್ಳಿ, ನಾವು ವಿಡಿಯೋ ಮಾಡಿರ್ತೀವಿ, ಆತನ ಅಕೌಂಟಿಗೆ ಏರಿಸ್ಬಿಡ್ತೀವಿ ಅಷ್ಟೇ. ಅದು ಅವ್ರ ಹೆಡ್ಡೇಕ್, ಅದು ನಮ್ದು ಹೆಡ್ಡೇಕಲ್ಲ. ಅದು ಫಂಕ್ಷನ್ ಮಾಡೋ ಸ್ಥಳದಲ್ಲಿ ಕಟೌಟ್ ಪೋಸ್ಟ್ ಹಾಕೋಬೋದು. ಈಗ ಯಾವುದೋ ಗ್ರೌಂಡ್ ಅಥವಾ ಮೈದಾನದಲ್ಲಿ ಕಾರ್ಯಕ್ರಮ ಮಾಡ್ಕೋತ ಅದ್ರಲ್ಲಿ ಇದನ್ನು ಮಾಡಿದ್ರೆ ನಂಬರ್ ಗಿಂಬರ್ A to Z ರೊಕ್ಕ ಎಣಿಸ್ತಿದ್ರೆ ಅದ್ರ ನಂಬರ್ ಸಹ ಕಾಣ್ತಾವೆ.
ಆಮೇಲೆ ಇದನ್ನು ಮಾಡಿದೀವಿ, ಏನಂತಂದ್ರೆ ಯಾರು ಇದನ್ನು ಹೈಲೈಟ್ ಮಾಡಿಬೇಕಾ ನೀವು, ಏನಂದ್ರೆ ಚೆಕ್ ಪೋಸ್ಟಲ್ಲಿ ಏನು ಸಿಬ್ಬಂದಿ ಕೆಲಸ ಮಾಡ್ತಾರೆ.
ಅಥವಾ ಜೆಂಡ ಹಚ್ಕೋಬೇಕಾದ್ರೆ ಅದಕ್ಕೂ ಪರ್ಮಿಷನ್ ತೊಗೊಳ್ಬೇಕು.
ಬೀದರ್ ಲೋಕಸಭಾ ಚುನಾವಣೆಯ ಸಂಬಂಧ ಜಿಲ್ಲೆಯ ವಿವಿಧೆಡೆ 18 ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಲಾಗಿದೆ. ಅವುಗಳಿಗೆ ಸಿಸಿಟಿವಿ ಅಳವಡಿಸಲಾಗಿದೆ. ವಿಶೇಷವಾಗಿ ಗಡಿ ಭಾಗದಲ್ಲಿ ಯಾವುದೇ ತರಹದ ಅಕ್ರಮಕ್ಕೆ ಆಸ್ಪದವಿಲ್ಲ. ಅನಗತ್ಯವಾಗಿ ಯಾರೇ ಗೊಂದಲ ಸೃಷ್ಟಿಸಿದರೂ ಸಹಿಸಲಾಗುವುದಿಲ್ಲ. ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಅನಿವಾರ್ಯ ಎಂದು ಎಸ್ಪಿ ಚನ್ನಬಸಣ್ಣ ಲಂಗೋಟಿ ಅವರು ತಿಳಿಸಿದರು. ಭಾನುವಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚುನಾವಣಾ ಸಂದರ್ಭದಲ್ಲಿ ಕಿಡಿಗೇಡಿಗಳು, ಸಮಾಜಘಾತಕ ಶಕ್ತಿಗಳು ಅನವಶ್ಯಕವಾಗಿ ದಾಂಧಲೆ ಮಾಡಿದರೆ ಗಡಿಪಾರು, ಗೂಂಡಾ ಪ್ರಕರಣ ದಾಖಲು ಸೇರಿದಂತೆ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಎಚ್ಚರಿಸಿದರು. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಜಿಲ್ಲೆಯಿಂದ 21 ಜನರನ್ನು ಗಡಿಪಾರು ಮಾಡಲಾಗಿದೆ. ಸದ್ಯ 8 ಜನರನ್ನು ಗಡಿಪಾರು ಮಾಡಲಾಗಿದೆ. ಒಬ್ಬನನ್ನು ಗೂಂಡಾ ಕಾಯ್ದೆಯಡಿ ಬಂಧಿಸಿ ಕಲಬುರಗಿ ಜೈಲಿಗೆ ಕಳಿಸಲಾಗಿದೆ ಎಂದು ತಿಳಿಸಿದರು.
18, ಒಂದು ಕಾನ್ಸ್ಟಿಟ್ಯೂಯೆನ್ಸಿಗೆ 3, ಸೊ 6 ಕಾನ್ಸ್ಟಿಟ್ಯೂಯೆನ್ಸಿ ನಮ್ಮ ಜಿಲ್ಲೆನಲ್ಲಿರೋದ್ರಿಂದ 6 ಮೂರ್ಲೆ 18, 18 ಚೆಕ್ ಪೋಸ್ಟ್ಗಳನ್ನು ಎಲ್ಲ ಚೆಕ್ ಪೋಸ್ಟಿಗೂ 2 CCTV ಇರ್ತದೆ.
2
ಇನ್ ಆ್ಯಂಡ್ ಎಕ್ಸಿಟ್ ಕವರ್ ಆಗೋ ಥರ ಮಾಡಲಾಗ್ತದೆ.
ಎರಡು direction, night vision with high ರೆಸಲ್ಯೂಷನ್ ಕ್ಯಾಮ್ರಾದ ಅದಾವೆ. ನೀವು ಇದನ್ನು ಮಾಡಿದ್ರೆ ನಂಬರ್ ಗಿಂಬರ್ A to Z ರೊಕ್ಕ ಎಣಿಸ್ತಿದ್ರೆ ಅದು ನಂಬರ್ ಸಹ ಕಾಣ್ತಾವೆ.
ಆಮೇಲೆ ಇದನ್ನು ಮಾಡಿದ್ದೀವಿ. ಏನಂತಂದರೆ ಚೆಕ್ ಪೋಸ್ಟಲ್ಲಿ ಏನು ಸಿಬ್ಬಂದಿ ಕೆಲಸ ಮಾಡ್ತಾರೆ, ಕಂಪಲ್ಸರಿ ಅವ್ರು ಬಂದಾಗ ಏನಂದರೆ ಅವ್ರ ಜೇಬಲ್ಲಿ ಏನು ಹಣ ಇದೆ ಅನ್ನುವಂಥದ್ದನ್ನು ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಲೇಬೇಕು, ಕಡ್ಡಾಯ ಮಾಡಿದ್ವಿ ಅದನ್ನು. ಸೊ ಅದಕ್ಕೋಸ್ಕರ
ನಮ್ಮವ್ರು.
ನಮ್ಮವರು ಯಾಕೆ ಅಂತಂದರೆ ನಮಗೆ ಅಲ್ಲಿ ಯಾವುದೇ ಥರದ ಕಂಪ್ಲೇಂಟ್ಸ್ ಬರಬಾರ್ದು. ಏನಂತಾರೆ, ಹೋಗು ಬರುವಂಥ ವೆಹಿಕಲ್ಗೆ ಏನಾದರೂ ಅನ್ನೆಸೆಸರಿಯಾಗಿ ಏನಾದರೂ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದಾಗಲಿ, ಕರಪ್ಷನ್ ಆಗಲಿ, ಇನ್ನೊಂದು ಏನಂದರೆ ಆ ಥರದ್ದು ಬರಬಾರ್ದು ಅಂಥೇಳಿ ಪಾರದರ್ಶಕತೆ ಇಡೋ ಸಲುವಾಗಿ ಯಾರು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ ಚೆಕ್ ಪೋಸ್ಟಲ್ಲಿ, ಅವ್ರು ಏನು ಶಿಫ್ಟ್ ಬಂದ ತಕ್ಷಣ ಫಸ್ಟು ರಿಜಿಸ್ಟ್ರಲ್ಲಿ ಅವ್ರ ಜೇಬಲ್ಲಿ ಏನು ಹಣ ಇದೆ ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ಎಂಟ್ರಿ ಮಾಡಿ ಬರೆದಿಡಬೇಕು. ಅಕಸ್ಮಾತ್ ನಾವು ಹೋಗಿ ಚೆಕ್ ಮಾಡಿದ್ರೆ ಏನಾದ್ರು ಅದಕ್ಕೆ ವ್ಯತ್ಯಾಸ ಕಂಡು ಬಂದರೆ, ಜಾಸ್ತಿ ಏನಾದ್ರು ಕಂಡು ಬಂದರೆ then ನಾವು ಡಿಸಿಪ್ಲಿನರಿ ಆ್ಯಕ್ಷನ್ ತಗೋತೀವಿ. ಏನಂತಂದರೆ ನಾವು ಮಾಡುವಂಥ ಪ್ರಾಸೆಸ್ಸಲ್ಲಿ ಇದ್ದೀವಿ. ಜೊತೆಗೆ ಕೆಲವೊಂದು ಏರಿಯಾಗಳನ್ನು, ಕೆಲವೊಂದು ವ್ಯಕ್ತಿಗಳನ್ನು ಕೂಡ ನಾವೇನಂದರೆ ಸರ್ಪ್ರೈಸ್ ಆಗಿ ಚೆಕ್ಗಳನ್ನ ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಮತ್ತು ಇಲ್ಲಿಗಲ್ ಆಗಿ ಏನು ಟ್ರಾನ್ಸ್ಪೋರ್ಟೇಷನ್ ಇದೆ, ಅದು ಯಾವುದೇ ಥರದ್ದಿರ್ಬೋದು, ಅವುಗಳನ್ನು ಕೂಡ ಏನಂದರೆ ಇಂಟೆಲಿಜೆನ್ಸ್ ನಮ್ಮ ನೆಟ್ವರ್ಕ್ನ ಬಳಸ್ಕೊಂಡು ಅವುಗಳನ್ನು ಮೇಲೆ ಕೂಡ ನಾವೇನಂದರೆ ಕ್ರಮ ತೆಗೆದುಕೊಳ್ತೀವಿ. ಟೋಟಲ್ ಆಗಿ ಎಂಟೈರ್ ಎಲೆಕ್ಷನ್ ಪ್ರಾಸೆಸ್ ಏನಿದೆ ಫ್ರೀ, ಫೇರ್ ಆ್ಯಂಡ್ ಇಂಪಾರ್ಷಲ್ ಆಗಿ ಆಗಲಿಕ್ಕೆ ಏನೆಲ್ಲ ಕ್ರಮಗಳು ಬೇಕೋ ಅದನ್ನು ನಾವು ಪೊಲೀಸ್ ಇಲಾಖೆಯಿಂದ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ. Thank you. ಈಗ ಲಾ ಆ್ಯಂಡ್ ಆರ್ಡರ್ ರಿಲೇಟೆಡ್ ಆಗಿ ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. ಅಂದರೆ ಏನಾದರೂ ಕಾನೂನು ಸುವ್ಯವಸ್ಥೆ ಧಕ್ಕೆ ತರುವಂಥದ್ದು ಆ ಥರದ್ದು ನಾವು ನೋಡ್ಕೊಳ್ತೀವಿ. But if it is related to election violations ಅಂತಂದರೆ ಅದು ಸಾಹೇಬ್ರ ಗಮನಕ್ಕೆ ಬರ್ತದೆ. ಬಟ್ ಅದು ಮಾಡ್ತಾ ಇದ್ದೀವಿ ಕಾನೂನು ಸುವ್ಯವಸ್ಥೆ.